ಯಾನೊಂಜಿ ವಿಷಯ ಪನ್ಪನೆ ನಮ್ಮ ದೈವದ ಕೊಡಿಯಟ್ಟಾದಿಪ್ಪು ಆಡು ಭಾಷೆಡಾದಿಪ್ಪು ನಮ್ಮ ಒಂಜಿ ನುಡಿ ಕಟ್ಟಿಪ್ಪು ಎಂಜ ಕೆಂಡ ಇಲ್ಲದ ಪೇರ್ನ ಜಾಲು ಗುಪ್ಪೆರೆ
ಗುಪ್ಪರೆ ಬಲ್ಲಿ ಸತ್ಯ.
ಒಂಜಿ ಕೌಟುಂಬಿಕ ವ್ಯವಸ್ಥೆ, ಆ ಕೌಟುಂಬಿಕ ವ್ಯವಸ್ಥೆ ನಮ್ಮ ಒಂಜಿ ಹಿರಿಯ ಆಕ್ಲಿನೊಂಜಿ ಒಂಜ ಗಡಿ ಬತ್ತೋಡು ಇಜ್ಜಿಂಡ ಆರಿನೊಂಜಿ ದುಂಬು ದೀಪನೆ ಇತ್ತ ನಿಖಿಲ್ ನೆಟ್ಟೋರಿ ಹಿರಿಯ ಆಯ್ನರಿಂದ ದೀತಾರೆ ಗಡಿ ಬತ್ತುನ ಕ್ರಮ ಐದೊಕ್ಕ ಗಡಿ ಬತ್ತಿಯರ್ ಐದು ದುಂಬು ಹಿರಿಯ ಹಾಕಲು ಆ ಹಿರಿಯ ಹಾಕ್ಲೇನೆ ಆ ಮೌಲ್ಯ ಕಲ್ಪಿಸದೆ ದೈವದ ಅಪ್ಪಣೆ ತಂದು ನಾನು ಎಂಗ್ಲೆ ಗಡಿ ಪತ್ತಿನೇಟ ಮೇರಿ ಎಂಕಲ ದೈವಗು ನಿನ್ನ ಮೇರ್ನ ಕೈಟ ನಡಪೋಲೆಕ ಮಲ್ಪುಡು ಯಜಮಾನೆ ಗಡಿ ಪತ್ತುನು ಬೇತೆ ಯಜಮಾನೆ ಬೇತೆ ಅಂಚೆ ಒಂಜಿ ದಿಡ್ಡೊಂದು ಮಲ್ತಣ್ಣ ಅತ್ತೆ ಪನ್ಪುನೆ ಒಂಜಿ ಇಂಚ ವ್ಯಕ್ತಿನ ದಿಡ್ಡೊಂದು ಪಂಡ ಜ್ಞಾನಿ ಆದಿತ್ತಿನಾರು ತೇರಿನಾಕುಲು ಬೊಕ್ಕ ಆರ್ನ ಪಾತೆರಗು ಐದಕ್ಕ ಆರ್ಲ ಅಂಚೆನೆ ನೋಡಿ ಈರ್ಲ ಪಾತೆರ್ನಾಗ ಕುಟುಂಬಗು ಒಂಜಿ ಕಣ್ಣಿಗೆ ಬೆಣ್ಣೆ ಒಂಜಿ ಕಣ್ಣಿಗೆ ಸುಣ್ಣ ಪಾಡಂದ ಲೆಕ್ಕ ನ್ಯಾಯೋಚಿತ ದಿಪ್ಪುನಲ್ಕ ಕೆಲವು ಕಡೆ ಒಂಜಿ ಉಂಡು ಚಾಕಿರಿಗೆ ಯಾನ್ ಮಸ್ತ್ ಕಡೆ ತೂತೆ ಚಾಕಿರಿಗೆ ಇಜ್ಜಿಂದಂಡ ಬೂಲ್ಯ ಕೊರ್ದು ಚಾಕಿರಿಗೆ ದೀಪಿನ ಕ್ರಮ ಉಂಟು, ಎಣ್ಣೆ ಕೊರ ದೀಪನ ಕ್ರಮ ಉಂಟು.
ದೀಪನೆ ಅಂತ ಸರಿ ಸರಿ ದೀಪಿನ
ಯಾನಕೆನ್ನು ಒಂಜಿ ಗುತ್ತುಡು ದೈವಗು ಧೂಪದೀಪ ಕೊರ್ರೆ ಇಜ್ಜಿಂದಂಡ ಜನ ಇಜ್ಜಿಂದಂಡ ಬೊಕ್ಕೊಂಜಿ ವರ್ಗೋನು ಕನತ ಚಾಕಿರಿ ಮಲ್ಪವನ ತುಪ್ಪ
ಅಂತ ಖಂಡಿತ ಮಸ್ತ್ ಕಡಿಟ ಅವನು
ಬೊಕ್ಕೊಂಜಿ ವರ್ಗೋನು ಕನತ ಚಾಕಿರಿ ಮಲ್ಪವನ ತುಪ್ಪ ಅದೇ ಆಪುಂಡು ಅವು ಆಪುಂಡುಗೆ ನಮ್ಮ ಇಲ್ಲದೆ ಮಲ್ತಂಡ ಆಪುಜ
ನೂದೆಟ್ಟಿ ಎನ್ಪೆ ಇಲ್ಲಡ ಅವನು ಅದು ಇಲ್ಲದೆ ಮಲ್ಪುಣೆ
ಈ ವ್ಯವಸ್ಥೆ ಅನ್ಕೆಯನ್ನು ಆ ಬೊಕ್ಕೊರಣ ಮಿತ್ತಿತ್ತಿನಂಚಿತ್ತನ ವಿಶ್ವಾಸ ನಮ್ಮ ಇಲ್ಲದ ಹಿರಿಯಾಯನಾಯನ ಮಿತ್ತು ವಿಶ್ವಾಸ ಬರ್ಪುನಲ್ಕ ಕುಟುಂಬದ ಕುಲೊಂಜಿ ಒಗ್ಗಟ್ಟಿಡು ಚಿಂತನೆ ಮಲ್ತಂದಂಡ ಈ ಎಂಚಿನ ಹೆಜ್ಜೆ ತತ್ತಿನ ಜೋಕುಲ್ ಬನ್ಪಿನ ಈ ವ್ಯತ್ಯಾಸಲು ಸರಿಯಾವಂಡ ಕಿಶೋರಣ್ಣ.
ಆವು ಆಂಡ ಇನಿತ್ತ ಇನಿತ್ತ ದಿನೊಟ್ಟು ಇನಿತ್ತ ದಿನೊಟ್ಟು ಇಡೀ ಒಂಜಿ ದೈವದ ಕಲಾ ನೇಮ ಕಟ್ಟುನ ಕಲೆ ಇರ್ದಂಚಿ ಮದುತ ಕಲೆ ಇರ್ದಂಚಿ ದರ್ಶನದ ಕಲೆ ಇರ್ದಂಚಿ ಅತಂದೈತ ಚಾಕಿರಿ ಮಣ್ಣಕುಲು ಏರ್ಲಪ್ಪಾಡು ಈ ಪದ್ನಾಜಿ ವರ್ಗ ಈನೊಂಡ ದೈವಾರಾಧನದ ಕಲಟ್ಟು ಪ್ರತಿ ಒಂಜಿಲ ಅಜೆ ತತ್ತದು ಪೊತ್ತು. ಇನಿ ನೇರವಾದ ನಿಷ್ಠುರವಾದ ದೈವಗೂ ಸರಿಯಾದ ಮಣ್ಣಿಗೆ ಸರಿಯಾದ ಪಾತಿರ್ನಂಚಿತ್ತನ ಮದಿಪದ ಮಧ್ಯಸ್ಥೆಲ್ಲಿಜ್ಜೇರು ನೇಮ ಕಟ್ಟುನಕುಲ ಬಾರಿ ಕಮ್ಮಿ, ದರ್ಶನದ ಕುಲ್ಲ ಬಾರಿ ಕಮ್ಮಿ. ಒಂದು ಒಂದು ಏನ ದೇಗ ಪಣ್ಣೊಂದಿಲ್ಲ ಪನ್ನಾಗ ಇತ್ತೀರ ಪನ್ಯ ಪಾತಿರಗೆ ಏನು ಬರ್ಪೆ ಒಂಜಿ ಇಲ್ಲಡೆ ಒಂಜಿ ಮಲ್ಲ ಒಂಜಿ ಕುಟುಂಬೋಡು ಒರಿ ಬಾರಿ ಕಾಸ್ತಾಯನ ಮಸ್ತ್ ಕಾಸಿತ್ತಿನಾಯನ ಒಂಜಿ ನಾಲೈನ ಹೋಟೆಲ್ದ ಸೇಟನ ಒಂಜಿ ಯಜಮಾನ್ಯ ಮಲ್ತನಂದಾಂಡ 299 ಜನಕ್ಕೆ ಏನು 300 ಜನ ಕುಟುಂಬೋಡು.
ದಾಲ ದಾಂತಿನಾಯನ ಮಲ್ತಂಡ ನಾಲು ಒಟೆಲಿತ್ತಿನಾಯೆ ಪನ್ನೇನ ಆ ಯಜಮಾನಿಗೇನು ಇನಿ ಆ ಪರಿಸ್ಥಿತಿಗೆ ಬರ್ತದಂಡೆ. ಏರು ಕಾಸು ಪಾಡುವೆನ ನೆಟ್ಟಿನಿ ಪ್ರಾಯ, ಆಯನ ಗುಣ, ಆಯನ ನಡತೆ, ಆಯನ ಯೋಗ್ಯತೆ, ಆಯನ ವಿದ್ಯೆ ಐಕು ಇಕ್ಕಲ ಬೆಲೆ ಇಜ್ಜಿ. ಇನಿ ಉಪ್ಪುಣಿನ ಬೆಲೆ ಪನ್ನಾಗ ಕಾಸಿಯರು ಕುಟುಂಬಕ್ಕೂ ದೈವకు ಪಾಡುವೆ ಪನ್ ಪುಂಚೊತ್ತನ ವಿಚಾರೋಡೆ ಇನಿ ದೈವಾರಾಧನೆ ದುಂಪೋನು.
ಅದೇ ನಡಿಗೆ ಬರ್ಪ ಆ ಮಾನಸಿಕತೆ, ಅವೇ ಮಾನಸಿಕತೆ ಒಂಜಿ ಗಡಿಬತೆ ನಾಯಕ ಬತ್ತಂಡ ದೈವದ ತೂಪುಂಡು ಪಂಪ ಮೂಲ ಅವೇ ದೈವ ತೂವಡತೆ ಯಾನ್ ದಾಯ ಪನ್ಪೆಂದು ಗಂಡ ಈರ್ನ ಒಂಜಿ ಘಟನೆಯನ್ನು ತೂತೇನೆ ಎಂಗ್ ಬಾರಿ ಮೆಚ್ಚಿಗೆ ಆಯಿ ನಂಚಿತ್ತಿನ ಎನ್ನ ಎದುರುಡೆ ನಡತಿನಂಚಿತ್ತಿನ ಘಟನೆ.
ಅಂದ್
ಒಂಜಿ ದೈವ ಸುರೂತ ದೈವ ಯಾನ್ ವಾ ದೈವ ಅಂದ್ ಪನ್ಪು ಸುರೂತ ದೈವ ಕಟ್ಟತೆ ದೈವನೇ ಬಂಡು ಅವು ಅಂಚ ಮಲ್ತಿನ ತಪ್ಪ ಒಂದು ಎತ್ತಿನ ತಪ್ಪ ಸರಿಯ ತಪ್ಪ. ಅಪ್ಪಗ ಈರ್ನ ಮದಿಪುಡವಲ್ ಬಂಡರಿಗೆ ನನ ಬರ್ಪನ ರಾಜನ್ ದೈವ ಈ ಕುಲ್ಲುಲ ನಿನ್ನ ಪೇರು ದೆತ್ತಲ್ಲ ದೇವರ ಲೆಕ್ಕ ಬಲ್ಲ ದೇವರ ಲೆಕ್ಕ ಬಲ್ಲ.
ಸತ್ಯ.
ರಾಜನ್ ದೈವದ ಕಲಕ ರೈಯ ದೈವ ಬನ್ನಾಗ ಈರು ಕುಟುಂಬದಕ್ಲೆ ಓಡೆ ಮುಟ್ಟ ಬುಡುಪದ ಪಂತರ ಕೇಂಡ ಇರಿಗೆ ನಿಕ್ಲಿಗೆ 25 ದೈವ ನಂಬೆರುಂಡ ಎನ್ನೆಲ್ಲ ಒಂಜಿ ಕಟ್ಟ ಭೂತುಂಡು ಕೊನ ನಂಬುಲೆ ಬಂತಿನ ಜನ ಇರು.
ಸತ್ಯ.
ಒಂಜಿ ಕಟ್ಟ ಭೂತ ನಂಬುಲೆ ಬೊಕ್ಕ ವಿಧಿವತ್ತಾದ ನಂಬರ ಒಂದು ಸರಿ ಉಂಡು ನೆಟ್ಟ ತಪ್ಪುದಾದ ಉಂಡು ಬನ್ಲೆ.
ಖಂಡಿತ.
ನಿಷ್ಠುರಾದ ಬಂತನಾರಿ.
ಸತ್ಯ.
ಅಂಚಾದ ಇನಿಕ್ಕಲ ಕುಟುಂಬ ಬಾರಿ ಖುಷಿಟುಂಡು, ಬಾರಿ ಮಲ್ಲ ಗುತ್ತುದೇ ಇಲ್ಲ.
ಖಂಡಿತ ಖಂಡಿತ.
ಒಂಜಿ ಬಿಲ್ಲವ ಸಮುದಾಯದ ಬಾರಿ ಮಲ್ಲ ಗುತ್ತುದೆಲ್ಲ ಅತಂತ್ರ ಸ್ಥಿತಿ ಆಯ್ನ ಇರು ನಿಷ್ಠೂರ ನವಲಿ ಕಾಸ್ತಮನೆ ತುತ್ತು ಜನ
ಆನಿಲ ಅವ್ರು ತೂತಾರ ಇರು ಎದುರುಡು ಪಂತಿನ ಜ್ಯೋತಿಷ್ಯರ್ನ ಕುಳಿತೇರು ಐಕ್ ಬೆತೆ ಬೇತೆ ವಿಚಾರೋಡು ಐಟ್ ಬೆತೆ ಬೆತೆ ಜನಕುಲು ಪಾತ್ರ ಇತ್ತೇರು ಅಂಡಲ ನಮ್ಮ ನ್ಯಾಯಯುತವಾದ ಪಾತ್ರ.
ಆ ನಿಷ್ಠೂರವಾದ ಈರು ಕೊರನಂಚಿತ್ತನ ರೀತಿಡು ಯಾನ್ ಪನ್ಪನೆ ಆ ಕುಟುಂಬದ ವ್ಯವಸ್ಥೆಡು ಐದು ತುಲೆ ಕಲಂಕ ತೆಲಿಂಡು ಯಾನ್ ಪನ್ಪೆನ ಕುಟುಂಬಡೆ ವೇರಿ ಪಾತ್ರ ವ್ಯವಸ್ಥೆ ಅಂಡೆ ಬೊಕ್ಕ ಮಲ್ತಂಡು ಯಾನ್ ಪನ್ಪುನ ಈ ವ್ಯವಸ್ಥೆಲು ಸರಿ ಮಲ್ತೊಂದು ಬಂಡ ಈ ದೈವದ ಕಪಟ ಮನ್ಪುಜ.
ತೆಲಿಂಡು ವ್ಯವಸ್ಥೆ ಖಂಡಿತ.
ದೈವನ ನಾಮಧಾರಿಲಾಯಿನಕುಲು ಮಲ್ಪುನ ಕಪಟ.
ಖಂಡಿತ ಸತ್ಯ.
ನಾಮಧಾರಿ ಈ ವ್ಯವಸ್ಥೆಲು
ಇದೆ ಆನಿಲ ಈರ್ ಪನ್ಯ ಇಂಕ್ ನೆನಪಂಡು ಬಾರಿ ಮಸ್ತ್ ವರ್ಷ ಅಂಡ್ 7-10 ವರ್ಷ ದಾಂಟು ಆನಿ ಈನ ಪನ್ನಾಗ ದೈವದ ಚಾಕಿರಿ ಮಲ್ಪುನ ಕಡಲ ನಿಷ್ಠೆ ಎತ್ತನು ನಮಕ್ಕೊಂಜಿ ಧೈರ್ಯ ಉಂಟು ನಮ ಉಂಡು ಮಲ್ತಿಂಚಿತ್ತನ ದೈವ ಎಲ್ಲ ಈನಾಂಡಲ ಮಕ್ಕಳು ತತ್ತೇರಂದಾಂಡ ಉತ್ತರ ಕೊರ್ಪುಂಡು ಬಂತ ಅವಳು ನಿಷ್ಠೆಜ್ಜಿ ಪಾತ್ರ ಗೊತ್ತಂತಿನಯೇ ಈ ನಿಯಮದ ಅಂತಿನಯೇ ನೇಮ ಕಟ್ಟಿ ಎನ್ನಾಂಡ ಅಥವಾ ಒಂದು ದರ್ಶನ ಗುಂತಿ ಎನ್ನಾಂಡ ಆಯಡ ನಮ್ಮ ದಾದ ಪಾತಿರೋಲಿ ಆಯಡ ದಾದ ಪಾತಿರ ಸಾಧ್ಯತೆ ಉಂಡು.
ಅಂದ ಅಂದ
ಯಾನೇ ಇನಿ ಕೋಡಿ ಎನ್ನ ಒಂಜಿ ಕುಟುಂಬ ಗುಂಜಿ ಎನ್ನೊಂಜಿ ಕುಟುಂಬ ಗುಂಜಿ ಕಿಬಿ ಮಾತೆ ಯಾನ್ ಮಸ್ತ್ ಕಡಿಟು ನೇನು ಪನ್ಪೆ ಯಾನ್ ಓ ದರ್ಶನ ಒಪ್ಪಾಡು ನೇಮ ಗುಪ್ಪಾಡು ಯಾನ್ ಇತೇ ಪನ್ಪಿನಿ. ನಿಕ್ಕುಲು ನೇಮ ಪೊರ್ಲಾವೋಡು ಆಯ ನಾಲ್ ಪಜಾರ ಮುಂದು ಬರೋಡು 10 ಜನ ಆಯನ ಕೈಟು ಪತ್ತೊಂದು ಬರೋಡು ಆಯನ ಜೀವ ಅಬ್ಬರ ಬೋಡು ಆಯನ ಅವು ಅಬ್ಬರ ಬೋಡು ಉಂದಬ್ಬರ ಬೋಡು ಪಂದ ನೇಮ ಮಲ್ಪೊಡ್ಚಿ. ಆಯ ದರ್ಶನದಯ ಪೊರ್ಲು ಬೋಡು ಆಯ ತೂವರೆ ಲಾಯಕ ಬೋಡು ಪನ್ಪಿನ ವಿಚಾರೋಡು ದರ್ಶನ ಮಲ್ಪೊಡ್ಚಿ ನೇಮ್ ನಿಯತ್ತಿತ್ತಿನಾಡ ನಿಷ್ಠೆತ್ತಿನಾಡ ದೈವದ ನಿಷ್ಠೆಡು ಚಾಕಿರಿ ಮಲ್ಪುನಾಯನ್ ಬಾಯಿ ಬರಂದಿನ ನಾವು ಕಂತುಂತಾಲೆ ನಿಕಲ್ನ ದೈವ ಪಾತಿರುಂಟು
ಪಾತಿರುಂಟು
ನಿಕಲ್ನ ದೈವಗು ಇಂಚಿನ ನೇಮ ಬೋಡ ಅವೇನು ದೈವಾಯನ ಕೈಟ ಮಲ್ಪಾದಿದ್ದೆತ್ತನುಂಡು ಐದು ಜಾಸ್ತಿ ಮಲ್ಪುನವಾಯನ ಆಡಂಬರ ಅವು ಪೊರ್ಲುಗು ಅವು ಏತ್ ಪೊರ್ಲನ್ನಂಡಲ ದೈವಗು ಸೀಮಿತ ಏನತ್ತ ಅವು ಐತನ ಕಟ್ಟುಪಾಡು ಆ ಕಟ್ಟುಪಾಡ್ಲಾಂಡ ನೇಮ ಕಟ್ಲೆ ತತ್ತಂಡ ನೇಮ ಆಪುಚಿ ಎನ್ನ ಇತ್ತೆ ದಕ್ಕಿ ಬಿಪಾತರ ಈತೆ ನಿಷ್ಠೆ ಎತ್ತಿನ ಏನಕ್ಕಂತ ನೇಮ ಕಟ್ಟಾಲೆ ನಿಷ್ಠೆ ಎತ್ತಿನ ಏನಕ್ಕಂತ ದರ್ಶನ ಗುಂತಾಲೆ ನಿಕಲ ನೇಮಲ ದೈವ ಒಪ್ಪಿಗೆ ಆಪುಂಡು ನಿಕಲ್ನ ಕಷ್ಟಲ ದೂರ ಆಪುಂಡು ಕುಟುಂಬಲ ಎಡ್ಡೆ ಆಪುಂಡು ನಿಕುಲು ನಿಷ್ಠೆದ ಅಂತಿನ ಪೊರ್ಲುಗು ಆಡಂಬರಗು ಪತ್ತೊಂದು ಬತ್ತು ಉಂತ ಎರಡ ಏನನ್ನ ಮದುಕುಲೆತ್ತದ ಯಾನಿ ಏತು ಪಾತಿರ್ದ ಆದ ಪ್ರಯೋಜನ ನಿಕಲೆ ನೆಡ್ಡೆ ಮಲ್ಪುಡು ದೈವದ ಯಾನಿ ಎಡ್ಡೆ ಮಲ್ಪುನ ದಾಲ ಪ್ರಯೋಜನ ಇಜ್ಜವು
ಕಟ್ಟು ಕ್ರಮಗಳೇನು ವಿಧಿವಿಧಾನಗಳೇನು ಅವೇ ನಂಗೆ ಪಣೋಲಿ
ತೆರಿದಿನ ಪಣೋಲಿ ಆತ ತಂದೆ ನಮ್ಮ ಬೇತ ದಾದ ಮಲ್ಪರ ಸಾಧ್ಯ
ತಪ್ಪು ಸಾದಿ ಬೋಪುನ ವಂಚ ತಿಂಚ ಅಂದ ಒಂತೆ ಕನ ತುಂತವಲಿ
ಪಣೋಲಿ ಉಂತಾವಲಿ ಆತಿ
ಅನ್ನೋದು ಬೇತ ಸಾಧ್ಯ. ನಮಸ್ಕಾರ, ಏರು ಬಾತಿರನಲ್ಲ. ನಮಸ್ಕಾರ.
ಹಲೋ, ನಮಸ್ತೆ.
ನಮಸ್ಕಾರ.
ಸೂರ್ಯಪ್ರಸಾದ್ ಬಂಟ್ವಾಳ.
ಏರು
ಸೂರ್ಯಪ್ರಸಾದ್ ಬಂಟ್ವಾಳ.
ಪನ್ಲೆ ಪನ್ಲೆ ಅಣ್ಣ, ನಮಸ್ಕಾರ.
ನಮಸ್ತೆ. ಮದಿಪು ಪಂಪನ ವಿಷಯ ಆರು ಪಲ್ಲಕ್ಕನೆ ಅವು ಸರಿಯಾ ಪನ್ಪನ ನಿಷ್ಠೆ ಪನ್ಪನ ಉದ್ದು ಬೋರ್ಡು ನೇಮ ಪನ್ಪನ ಅರ್ಥನೆ ಅಲ್ಪ ನೇಮ ನಿಷ್ಠೆ ಅವು ಆರು ಪನ್ನದ ಸರಿ. ಮತ್ತೆ ಇತ್ತ ದಾದ ಉಂಡು ಪ್ರಚಾರ ಬೋರ್ಡ್ ಮಂತಿಲ್ಲ ಕೊಂಡು ಕೆಲವು ತುಲೆ ಆ ಮದಿಪು ಪನ್ಪನ ಉಂಡತಿ ಗಂಟೆ ಕಟ್ಟಲೆ ಅವು ನಿಜವಾದ ಅಗತ್ಯ ಉಂಡ, ಕೆಲವು ಅನಗತ್ಯ. ನಮ್ಮ ದುಮ್ಮು ಮತ್ತು ನಮ್ಮ ಜೋಕುಲು ಉಪ್ಪನಾಗ ಒಂಜಿ ಪನೊಂದಿತ್ತಿರ್ತದೆ ಒಂಜಿ ಅಪಗನೆ ಒಂಜಿ 5 ನಿಮಿಷ 5 ನಿಮಿಷ ಇಜ್ಜಿ ಮುಗಿಯೊಂದಿತ್ತೇನೆ ಇರೇಕು ಪಂಡಿದ್ದು ಅಪಗನೆ ದರ್ಶನ ಬರುಂಟು ನನ್ನತೆ. ಇತ್ತ ದಾದವ ಇಜ್ಜಿ ಒಟ್ಟಾರೆ ಅದು ಗೊತ್ತು ಒಂಜಿ ಪ್ರಚಾರ ಕೊರ್ಲಕ್ಕ ಅದು ಬೋರ್ಡ್ ಅವು ಆ ಇತ್ತೆ ಉಪ್ಪಡು ಅಂಡ ಅವು ಆತ ಅಗತ್ಯ ಉಂಡ ಇತ್ತದ ಪನ್ಪುನ ಒಂಜಿ ಪ್ರಶ್ನೆ. ನನೊಂಜಿ ಜೋಕುಲು ಮದ್ ಪನ್ಪಿರುಂಡತೆ ಅವು ಇತ್ತೆ ಸದ್ಯಕ್ಕೆ ಬೊರ್ಚಿನ್ ತೋಜುಂಡು ದಾಯಪಂಡ ಅಕುಲ ಐನ್ ಕಲ್ತ ನೋಡಿ ನಾನು ದುಂಬಗ ಹಾಪುಂಡು ಹಿರಿಯಕುಲು ಇರ್ತದೆ ಅಕ್ಲೆ ದುಂಬುದ ಪ್ರಾಶಸ್ತ್ಯ ಅಕ್ಲೆ ಕೊರ್ಲೆ ಪನ್ಪಿನ ಒಂಜಿ ರಡ್ಡು ಕಲಕಲಿದ ಪಾತಿರ.
ಬಾರಿ ಸೋಕುದ ಪಾತೆರ ಸೊಲ್ಮೇಲು ಹಿರೇಗ್ ಒಂದು ನನಲಾ ಜಿಜ್ಞಾಸದ ವಿಷಯ. ಏನ್ ತುಪ್ಪನೆ ಪುದರೆ ಬಣೋಲೆ ನಂಗೆ ಮರವೂರು ಬಿಡು ತ್ಯಾಮ್ ಶೆಟ್ರು, ಶಂಕರ್ ಶೆಟ್ರು, ನಮ್ಮ ಕಂಡೇವದ ಮುಕ್ಕದಲ್ಲೂ ಕೆಲವು ಜನ ಬರ ಮಲ ಮಲ್ಲ ಗಡಿಬತ್ತಿನ ತೋಕೂರ್ದ ಗಡಿಬತ್ತಿನ ಆಳುವೆ
ಕುಕ್ಕೆರೆ ಪರಡ್ ಹರೀಶ್ ಶೆಟ್ರು
ಹರೀಶ್ ಆ ಮುಕುಲ್ ಪೂರ ಪಾತೆರ್ನಾಗ ದಾಲಜ್ಜಿ ಜುಮಾದಿ ಕಾಲದ ಎಂಕ್ಲ ಉತ್ಸವ ಈ ಇಂಚ ಬಂಡಿ ಇಂಚಿನ ಕೊಡಿ ಇಂಚಿನ ನಿಂದು ಬಂಡದು ಪತಿಪೂರ್ಣ ಬದ್ನಾಜಿಗಳು ಜಿಂಜೋಡು ಬಂಡ ಆತ ನೇಮದ ಉತ್ಸವಲ ಬೊರ್ಲಾಂಡೆ ಕಟ್ಟಗಡೆ ಕೌಲು ನೋಡಿ ನಾವು ಸುಣ್ಣದ ಬೊಟ್ಟಾದ ಫಲಿತ ಬರ್ಪು ಬಲಿತ ಬರ್ಪು ಬರ್ಪು.
ಮತ್ತೆ ಕ್ಯಾರೆ ಒಂಜಿ ಪಂಡ್ಯರು ಗಂಟೆಗಟ್ಟಲೆ ಮಧು ಅಗತ್ಯ ಉಂಡ ಪನ್ಪುಂಚೊತ್ತನ ವಿಚಾರೋಡಾರು ಪಂಡ್ಯರು. ಕೆಲವು ಈನ ಪನ್ನಾಗ ಕೆಲವೊಂಜಿ ವಿಚಾರಲೆ ಅಂಚ ಉಂಡು. ಇತ್ತೆ ನಡಿಬೆಟ್ಟದ ಜುಮಾದಿನ ಎಂಕಲ ನಡಿಬೆಟ್ಟದ ಜುಮಾದಿನ ಇತಿಹಾಸ ಪನಿಯರೆ ಪೋಂಡ ಆ ಮದಿಪೆ ಒಂಜಿ 15 20 ಮಿನಿಟ್ ಆಪು ಅವು ಅಗತ್ಯ ಉಂಡ ಸ್ವಾಭಾವಿಕ ಪ್ರಶ್ನೆ ಆತ ಉದ್ದ ಪನ್ಪಿನ ಅಗತ್ಯ ಉಂಡ ಆಂಡ ಆ ಇತಿಹಾಸೋಡೆ ಯಾನೊಂಜಿ ಬರೆತೇನೆ ಪುಸ್ತಕ ಏನು ಬರೆತೇವೇನು ಆ ಜುಮಾದಿ ಕಡೆಯ ಕಾಲಗು ಓಡಿಜಾರಗ್ಲ ಮೈನ್ ಶೆಟ್ಟಿ ಪಾಲೆಗ್ಲ ಒಂಜಿ ಭಾಷೆ ಕೊರ್ಪೆ ಆ ಓಡಿಜಾರ ಬಜ್ಜೆ ದುಗ್ಗಾಗ್ಲ ಮೈನ್ ಶೆಟ್ಟಿ ಪಾಲೆಗ್ಲ ಒಂಜಿ ಭಾಷೆ ಕೊರ್ಪೆ ಎನ್ನ ಹುಟ್ಟು ಉಡವನು ಪೂರ್ತಿ ಸುಗಿಪಂದೆ ಎನ್ನ ಹುಟ್ಟು ಉಡವನು ಪನಂದೆ ನಿಕಲ್ನ ಪುರಾಪುನು ಪನಂದೆ ಯಾನ ಪತಿಮಾನ ಎಚ್ಚಿಡಾಡ ನೇಮದೆಚ್ಚಿಡಾಡ ನಡಿಬಿಟ್ಟು ಸಾನೋಡು ಪದ್ನಾಜಿಗಳಿಗೆ ಪರಿಪೂರ್ಣ ಅಪ್ಪುಜಿ ಒಂದು ಸೂರ್ಯಚಂದ್ರ ಇತ್ತಿನಾಥ್ ಕಾಲ ಮುಟ್ಟ ಸತ್ಯ ಬಂದೆ.
ಬಜ್ಜೆಯಿಂದ
ಇಡೀ ಹುಟ್ಟು ಉಡವನು ಪಂದ ಮಾತ್ರ ಅವಳು ದೈವ ಮೀಟು ಬರ್ಪಿನ ಹೊರತು ಈಜಿಂದಂಡ ಬರ್ಪುಜಿ. ಅವಾಗ ನಗ ಕಥೆನ ಪನೋಡೆ 15 ಮಿನಿಟ್ 20 ಮಿನಿಟ್ ಪೋಪಿನ ಸ್ವಾಭಾವಿಕ ಒಂದಲ್ತ ಕಟ್ಟೆ. I ಕಡೆ ಕಾಲುಗ ಅಕಲೆಗೆ ರಡ್ಡೆ ಜನಕ್ಕೆ ಓಡಿಜಾರ ಬಜ್ಜೆ ದುಗ್ಗಾಗ್ಲ ಮೈನ್ ಶೆಟ್ಟಿ ಪಾಲೆಗ್ಲ ಕೊರ್ಪಂಚೊತ್ತಿನ ಜುಮಾದಿ ಒಂಜಿ ಭಾಷೆ ಎನ್ನ ಹುಟ್ಟು ಉಡವನು ಪನಂದೆ ನಿಕಲ್ನ ಪುರಾಪುನ ಸುಗಿಪಂದೆ ಮೈನ್ ಶೆಟ್ಟಿ ಪಾಲನ ಪ್ರತಿರೂಪಣ ತುವಂದೆ ಮೈನ್ ಶೆಟ್ಟಿ ಪಾಲನ ಆರ್ನ ಬೊಡೆದಿನಲ್ಲ ಪ್ರತಿರೂಪಣ ತುವಂದೆ ಯಾನ ನೇಮದೆಚ್ಚಿರಡಾವಡು ಪತಿಮಾನ ಎಚ್ಚಿರಡಾವಡು ನಡಿಬೆಟ್ಟದ ಮನ್ನಡ ಪದ್ನಾಜಿಗಳಿಗೆ ಪರಿಪೂರ್ಣ ಅಪ್ಪುಜಿ.
ನೆಟ್ಟು ದ್ವಂದ್ವ ಉಂಡು ಇದು ಅಲ್ತ ಕಟ್ಟು ಸರಿ. ಆತುದ್ದ ಬೋಡ ಅಂದ ಕೇನ್ನಕ್ಲಗೆ ಒಂಜಿ ಲೆಕ್ಕಡು ಬೊರ್ಚಿ ಒಂಜಿ ಲೆಕ್ಕಡು ಅಸಂಖ್ಯ ಜನಸ್ತೋಮ ಸೇರ್ದುಪ್ಪು
ಬೊರ್ಚಿ ಸೇರ್ದುಪ್ಪು
ಓಡೆ ಮುಟ್ಟಗೇಂಡ ಜನ ಮರುಳು ಜಾತ್ರೆ ಮರುಳು ಪಣ್ಪನಲ್ಕ ಜನಕುಲು ಸೇರ್ದುಪ್ಪೇರು.
ಸತ್ಯ.
ಜನ ಮರಳು ಜಾತ್ರೆ ಮರಳವನ್ನ ಜನಕುಲು ಸೇರ್ದುಪ್ಪೇರು. ಗೌಜಿ ಸಂತೆದ ಗಂಡ ಅವು ಬಂಡಿ ಉತ್ಸವ ಹೊರತಾದ ದಾದಂದು ಗೊತ್ತಿಪ್ಪುಜಿ ಅಲ್ತ ಕಟ್ಟುಗತೆ ಗೊತ್ತಿಪ್ಪುಜಿ.
ಸತ್ಯ.
ಈ ಸಂದರ್ಭಡು ಪೊಕ್ಕಡೆ ಇತ್ತಿನವೇನು ಅಲ್ತು ಬತ್ತ ಮುಲ್ತು ಬತ್ತ ಅಡೆ ಕೊನೆ ಒಂದು ಕೊನೆ ನನೊಂಜಿ ಕೊನೆ ಬೊಕ್ಕೊಂಜಿ ಕೊನೆ ಅಷ್ಟಪಾದ 28 ಪಾದ ಪಣ್ಪಿನ ಇರ್ತದೆ. ಈ ದೈವದ ಕ್ರಮೊಟ್ಟು ಆ ಎಂಚಿನ ಬತ್ತಿನ ಹುಟ್ಟು ಬಡವು ಇರುವನ್ಲಕನ ಹುಟ್ಟು ಪುರಾಪು ಅವೇನೊಂಜಿ ಪಂಡಂದಂಡ ಒಂಜಿ ಆ ಪ್ರದೇಶದ ಆ ಜನಕ್ಲೆಗೆ ಬತ್ತಿನಕ್ಲೆಗ ಅರ್ಥ ನಾವು ಎಂಕುಲ್ ನಂಬುನು ಈ ಇಂಚಿತ್ತಿನ ಶಕ್ತಿನ ಬನ್ಪನ ಅರ್ಥ ಇರ ಸಾಧ್ಯತೆ ಉಂಡು ಬನ್ಪನ ಒಂದೊಂಜಿ ವಾದ ಒಂದು ಸರಿಯಿಂದ ಬಣ್ಪಿನ ಸರಿಯಿಂದ
ಸತ್ಯ. ಮರಣಿ ನಮ್ಮ ನವೀನನ್ನೇ ಎಡ್ಮರನ್ ಇಂಕೊಂಜಿ ಫೋನ್ ಪಾತ್ರ ಒಂಜಿ ವಿಷಯ ಪಂಡೇರು ಒಂಜಿ ಮೈಸಂದಾಯನ ಮಧುಪು ಕೇಂಡೆ ಕಿಶೋರನ್ನ ಆ ಮದಿಪುಡು ಮೈಸಂದಾಯನ ಮೈಸಾಸ್ರಾಗ ಪೊಲೀಸ ಒಂದು ಬತ್ತಿಯರ
ಸರಿ ಆಯ್ತು ಮಾತಾಡಿ. ನಮಸ್ಕಾರ, ಏರು ಮಾತಾಡಿದಲ್ಲ ಹೇಳ್ತಾರೆ.
ನಾನು ಪುತ್ತೂರ್ದು ಪ್ರಕಾಶ್ ಶಿವಪ್ರಕಾಶ್ ಪಂಡದು.
ನಮಸ್ತೆ.
ಇಂಕಲ್ ಇಂಕಲ್ನ ಮರ್ಗಿಲ್ಡ್ ಮಲ್ರಾಯ ಬಿರ್ದಾಳಿ ಪನ್ಪೇರು.
ಬಿರ್ದಾಳಿ ಅಂದ್
ಅಂಚ ಈ ಬಿರ್ದಾಳಿಗ್ಲ ಮದಿಪುಗ್ಲ ದಾದ ಸಂಬಂಧ ಅಂದ್ರೆ ಅಂದ ದೆಪ್ಪಣಿ ಗೊತ್ತಿದ ಒಂಜಿ ಉಂದು ಅವತ್ತ ಈ ಬಿರ್ದಾಳಿ ಪನ್ನೋಡಂಡ ಕೆಲವು ಬಿರ್ದಾಳಿ ಪನ್ನೋಡಂಡ ಆರೆಗೊಂಜಿ ಅಣು ಕೊರಡಾಪುಂಡು ನಿನ್ನ ನಾಲಾಯ್ಡು ಬಿರ್ದಾಳಿ ಕೊಂಡಾಡಾಡು ಐಕ್ ದೆಪ್ಪಣಿ ಗುತ್ತುದಾರಡ ಅಂಜಿ ಇಂದ ದಾದ ನೆತ್ತ ವಿಷಯ ಒಂಜಿ ಆತನ ದಾಲ ಅಂದು ಅದು.
ಅಂದ್ ಹಾ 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 ಕೇನ್ ಗಾರ್ಡ ಕೊಡೊಂಜಿ ಇರಡನೆ ಬನ್ಪನೆ ದೆಪ್ಪುಣಿ ಗುತ್ತುದಾರು ಬಡಕಾಯಿ ಮರ್ಗಿಲ್ದು ಜಾಸ್ತಿ, ತೆನ್ಕಾಯಿ ಮರ್ಗಿಲ್ದ ಮರ್ಗಿಲ್ದ ಒಂದು ಸಂಗತಿ ಕಮ್ಮಿ ಅಂಡ ಗೊತ್ತಿಜ್ಜಂದೆ ಗೊತ್ತಿದ ಅಂತ
ಅನುಭವ ಹಂಚಿದ
ಆಂಡಾರು ಕೇನ್ನೆ ಕೊಂಚ ಉತ್ತರ ನಮ್ಮ ಕೊರಡಾಪು ನಮ್ಮ ಕುಲ್ದು ಕಾಲಿ ಕುಲ್ಲರೆ ಭಾರಿ ಸರಿಯಾಯಿನ ಪ್ರಶ್ನೆ. ಮಲರಾಯೇ ನೇಮಡಾಪನ ಪೊರ್ತು ಅವರು ಅಣಿಕಟ್ಟದೆ ಭಾರಿ ಪೊರ್ತು. ಬಾಕಿ ಕಡೆ ಉಳೈಗೆ ಪೂದೀಪಿನ ಅಣಿಕೆ ಪೂಗರ ಜತ್ತೆ ಮೂಲಂಚತ್ ಒಂಜಿ ಬಟ್ಟೆ ಅನಿಕೆ ಪೂ ಸಿರಿಮುಡಿ ಬರ್ಲಾವಡು ತೂಪನಕ್ಲು ಬರ ಸಿರಿಮುಡಿ ತೂವಡು ಹಾಂ ಆತು ಪೊರ್ಲಾವಡು ಅಲಂಕಾರ ಅವಡು ಅಲಂಕಾರದ ಮೋನೆಗೆ ಮುಗಿಯ ಕಟ್ಟದು ದೈವ ಆನಗ ಬಿರೋಡು ತೆಂಬರೆ ಬಟ್ಟದು ಬಿರ್ದಳಿ ಬಂಡ್ರೆ ಅವು ಪನ್ಪುನ ಕ್ರಮ ಉಂಟು.
ತೂವಡು
ಐಕ್ ದೈವ ಆವೇಶ ಹಾಂ ದೈವದ ಬಿರ್ದಾಳಿಯಿಂದ ಇನ್ನು ಕನ್ನಡ ಬಿರುದಾವಳಿಯಿಂದ ಬಂಡ್ರೆ ಅವು ದೈವನು ಪುಗರುನು ಇತನಿಗಳು ಮದಿಪು ಬಣ್ಲೆಕ್ಕ ದೈವನು ಮದಿಪು ಬಣ್ಣದ ಲೆತ್ತಿ ಲೆಕ್ಕ ಒಂದು ಬಣ್ಪನ ಅವು ಬಿಸ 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 ಬಡ್ತಾನಗ ದೈವ ಬರ್ಪನ ಒಂಜಿ ಜಗ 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 ಲಕ್ಕ ಮನ್ಮನ ಒಂಜಿ ಪೊರ್ಲೆ ಬೇತೆ ಸಿರಿಮುಡಿ ಪಂದನ ಪೊರ್ಲೆ ಬೇತೆ ಆತು ಶೋಕು ಇರ್ನ ಮಲಾರ್ಡ ಆದಿಪ್ಪು ಆರು ಬಣ್ಣ ಪುತ್ತೂರು ಸೈಡ್ ಪೂರ ಪೂರ ಮಲಾರ್ಡ್ ಮಲರಾಯನ ಒಂಜಿ ನೇಮದ ಪೊರ್ಲೆ ಬೇತೆ ಅವು ಆ ನುಡಿ ಕಟ್ಟಿಡ್ಲ ಪನ್ಪುನ ಸಿರಿಮುಡಿ ಬರ್ತದೆ ಕಟ್ಟುಲೆಪ್ಪುನ ಕ್ರಮ ಉಂಡು ಅವಲ ಬಾರಿ ಪೊರ್ಲು ಪನ್ಪುನ ಬಾರಿ ಪೊರ್ಲುಂಡು.
ಪಾರ್ದನ. ಪುಗರು
ಪುತ್ತೆದ ಕರ್ತುಲೆ ಪುತ್ತೆಡ ಸಿಂಹಾಸನ, ಮಂಗಾರದ ಕರ್ತುಲೆಗೆ ಮಂಗಾರದ ಸಿಂಹಾಸನ, ಎನದೈವಾದನಿಗೆ ಬುಟ್ಟಿ ಇಲ್ಲ ಕಟ್ಟಿಗೈನಿಲ್ಲ ಮಲಾರ ಸಿಂಹಾಸನ ಪನ್ಪವನ ಇಂಚಿನ ಕಟ್ಲು ಇಂಚ ಅಂಚ ಸೈಡ್ ಬಿರ್ದಾಳ ಮದಿಪು ಅಂತೆ <laughs> ಅಂದ್ ಈ ಮದಿಪುದ ಕುಡೊಂಜಿ ಸ್ವರೂಪ ಅನ್ಲ ಬಂಡದಪ್ಪ ನಮ್ಮ ಒವೆಲ್ಲ ಇದಮಿತ್ತ ಬಂದು ನಮ್ಮ ಬಂಡ್ರೆ ನಮ್ಮ ಜನ ಅತ್ತು ಅಲ್ತ ಕಟ್ಟ ಕ್ರಮ ಅಂಚ ಒಂದಿರೆ ಗೊತ್ತಿಪ್ಪಡೆ ಹಾಂ ಬಣ್ಣದ.
ಮದಿಪು
ನಮಸ್ಕಾರ, ಏರು ಬಾತಿರಂದಲ್ಲ. ನಮಸ್ಕಾರ.
ಹಲೋ, ನಮಸ್ಕಾರ.
ನಮಸ್ಕಾರ.
ಪ್ರವೀಣ್ ಶೆಟ್ಟಿ ಕಟ್ಟಬಳಿ ಕೆಂಜಾರ್.
ಹಾ ಪ್ರವೀಣ್ ಅಣ್ಣ ಬರ್ಲೆ, ನಮಸ್ಕಾರ ಬರ್ಲೆ.
ಹಲೋ.
ಪಲ್ಲೆ ಪಾತಿರ್ಲೆ.
ರವಿ ಜನಕ್ಕೆ ನಮಸ್ಕಾರ.
ಸೊಲ್ಮೇಲು.
ದಯಾನಂದರಿಗೆ ನಮಸ್ಕಾರ. ನಾವು ಆರ್ತಿ ಮತ್ತೆ
<laughs> ನಿಕುಲ್ ದನಿಕುಲ್ ನಗಲತಿ ನಿಕುಲ್ ದನಿಕುಲ್ ನಗಲತಾ ನಿಕಲ್ನ ಸತ್ಯೋಳ್ನ ಚಾಕಿರಿ ಮಲ್ಪನ ಯಾನು
ಒಂದು ಮಲ್ಪರ ಸರಿ ಗೊತ್ತಿಲ್ಲ ವಿಷಯ ಈಗ ಪನ್ನೆ ಪನ್ನಿನಿ ಯಾರಾದ್ರು ಪನ್ನಿನಿ ಪನ್ಪಿನಿ ವಿಷಯದ ಗೊತ್ತಿಲ್ಲ. ಇತ್ತೆ ಒಂಜಿ ನಮ್ಮೊಂಜಿ ದೈವೋಲು ಒಂಜಿ ಮಾನಸಿನ ಬರ್ಪೋಡ ಬರೋಡ ಅಂದ ಪನ್ನಕ್ಕೆ ನಾವು ವೇಷ ನೋಡ್ತೆ ಅವು ದಯವಾದ ಗೊತ್ತಿಲ್ಲ. ಈ ಅವ್ನು ಗಂಟೆ ಗಟ್ಟಲೆ ಮದಿಪು ಬಂತಿರತ್ತೆ ನಿಜವಾದ ಅವು ಅವ್ರು ಇರಕ್ಲ ಇಷ್ಟ ಇತ್ತು ದಾದ ಗೊತ್ತಿಲ್ಲ. ಅವು ಇಷ್ಟ ಪೂರ ಕಾಸು ಜಾಸ್ತಿ ಆದ ಮೂತ್ರಿಕ್ ಬೋಡಾದ ಐಕದ ಕಾಸು ಮಲ್ಕೊಂಡು ಹೋಗ್ತೀನಿ. ಅದೇ ಇತ್ತು ದಾದ ಗೊತ್ತಿಲ್ಲ. ನಮ್ಮ ದುಮ್ರ ಹಿರಿಯಾಕಲಿ ಇಂಚ ಬಂದಾಗ ನಮ್ಮ ದೈವಲು ನಮ್ಮ ಬಣ್ಣ ನಮ್ಮ ನಾಲ್ಕರ ಕೊಟ್ಟಿತ್ತ ಅಸಲು ಒಂಜಿ ನಾಲ್ಕು ಪಾತ್ರ ಬಂದು ಅಂಡ ಕರ್ನಾಟಕ ಅಪ್ಪು ದೈವನು ಬರ್ಪುಡು ಉಂಡಾತೀನಿ ಇದು ಆತ ಪೊಟ್ಟು ಮುಟ್ಟ ಗೊತ್ತೆ ಈ ಬಂದಾಗ ನಿಮ್ಮ ಜನ ಅರ್ಧ ಗಂಟೆ ಎಲ್ಲ ಹೋಗ್ಬೋದು.
ಅಂದ ಅಂದ
ನಿಜವಾದ ಐತ ಅಗತ್ಯ ಉಂಡಾಗಿ ದೈವನ ನಮ್ಮ ಭಕ್ತಿ ಮತ್ತೆ ನಮ್ಮ ದೈವನೆಲ್ಲ ನಂಗೆ ಆತ ಪೊಟ್ಟು ಬೋಡಕ್ಕೆ ನಾ ಕತೆ ಪೂರ ಬಂತೀನಿ ಸ್ವಲ್ಪ ಪೂರ ಇದು ಸುತ್ತು ಸುತ್ತು ಬರ್ತೀನಿ ಇದು ಇಲ್ಲಿಯ ಮಟ್ಟ ಬಂತಂದ ನಾವು ಪೊರ್ಲತ್ತೆ
ಬಾರಿ ಪೊರ್ಲು ಪೊರ್ಲು ಅಂದ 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 ಹಾ ಸೊಲ್ಮೆಲು ಸೊಲ್ಮೆಲು.
ಅಂದ
ಹಾ ಆರು ಮಾತ ಪಣಪನ ವಿಷಯ ಆತೆ ದೈವದ ಹುಟ್ಟು ಪುಡವು
ದಯಾನಂದಣ್ಣ 100 ಜನನ ದೆತ್ತಂಡ ಒಂದೊಂದು ಸರ್ವೆ ಮಲ್ತಂಡಲ್ಲ, ಒಂದೊಂದು ಹೊಸ ಅಧ್ಯಯನ ಬಂದು ಸರ್ವೆ ಮಲ್ತಂಡಲ್ಲ ಇಂಕ್ ತೆರೆದಿನ ಮಟ್ಟಡು 100 ಜನ ನೀರ ಸರ್ವೆ ಮಲ್ತರಡ 80 ಜನ ಆ ಮದಿಪು ಆ ಪೂರ್ತಿ ಸ್ಟೋರಿ ಪನೋಡಿಂದೇ ಪನ್ಪಿನಕುಲು ಇರುವ ಜನ ದೈವ ಆರಾಧನದ ಬಗ್ಗೆ ಒಂತ ಅನುಭವ ಇತ್ತಿನ ಆಳ ಗೊತ್ತಿತ್ತಿನಕುಲು ಅನುಭವ ಇತ್ತಿನಕುಲು ದೈವದ ಬಗ್ಗೆ ನಿಷ್ಠೆ ಇತ್ತಿನಕುಲು ಆ ತಗತ್ತೆತ್ತ ಜಿದಾಗುಂಜಿ ರಡ್ಡ ಪಾತ್ರ ಪಂತೊಲಿ ನಮ್ಮ ದೈವಗ ಪನ್ಪಿನಕುಲ್ಲ ಉಳ್ಳೇರು. ಆಂಡ ಇನಿ ಒಡೆಮುಟ್ಟ ಪರಿಸ್ಥಿತಿ ಬತ್ತದನ್ನು ಬಣ್ಣಾಗ ಎಂಕ ಒಂದು ಎಂಕಲ ಅನುಭವ ಕೆಲವು ಕಡೆ ಸಮಯದ ಅನುಗುಣಗೂ ನಮ್ಮ ಒಂಜಿ ಚೂರು ರಡ್ಡ ಪಾತ್ರ ಪಂದ ಮುಗಿತುಂಡ ಕಿಶೋರಣ್ಣಗ ದೊಂಡೆ ಬೇನೆ ಅರೆ ಹುಷಾರಿಜ್ಜಿ ಅರೆ ಮದಿತ್ತು ಜೇರು ಅರೆಗೋಲ ಪೋರೆತ್ತನ ಅರ್ಜೆಂಟ್ ಇಂಚಿನ ನೂದೆ ಕುತ್ತರ ಕೊರಡಪ್ಪನು. ಕೆಲವು ಕಡೆಗೆ ದರ್ಶನಗು ನೇಮಗು ಪೋನಾಗನೆ ಕಿಶೋರಣ್ಣ ಇಂಕುಲಿರ್ನ ಮಧುಕೇಂದ್ರನೇ ಇರೇನ್ ಇದ್ದೀನಿ ಪೂರ್ತಿ ಕತೆ ನೋಡು ಅರ್ಜೆಂಟ್ ಮಲ್ಪರೆ ಬಲ್ಲಿ ಪನ್ಪಿನ ಕುಲ್ಲ ಉಲ್ಲೇರು ಒಂದು ಮಸ್ತ್ ಇತ್ತೆ ಇತ್ತೆ ಒಂಜಿ ತುಳುನಾಡು ಸಮೀಕ್ಷೆ ಮಲ್ತಂಡಲ ಒಂದೇತ ಅಭಿಮಾನಿಲೇ ಬೇತೆ ಉಲ್ಲೇರು. ಈ ಮಧುಕೇಂದ್ರ ಬರ್ಪಿನೇ ಅಭಿಮಾನಿಲು ಉಲ್ಲೇರು, ನೇಮತುವರ ಬರ್ಪಿನೇ ಅಭಿಮಾನಿಲು ಉಲ್ಲೇರು.